ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರದ ಬೆಟ್ಟಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಈ ಬೆಟ್ಟವನ್ನು ನೀವು ಹತ್ತಬೇಕು ಅಂದರೆ ನಿಮ್ಮ ಕಾಲು ತುಂಬಾನೇ ಗಟ್ಟಿಯಾಗಿರಬೇಕು. ಯಾಕಂದ್ರೆ ಈ ಬೆಟ್ಟಕ್ಕಿರೋದು ಬರೋಬ್ಬರಿ ಮೂರು ಸಾವಿರದ ಆರುನೂರ ಐವತ್ತು ಮೆಟ್ಟಿಲುಗಳು. ಇಷ್ಟೊಂದು ಮೆಟ್ಟಿಲುಗಳನ್ನು ಕಟ್ಟಿ ಬೆಟ್ಟದ ಮೇಲೆ ದೇವಸ್ಥಾನವನ್ನು ಯಾರು ನಿರ್ಮಾಣ ಮಾಡಿದ್ರು ಅಂತ ನೋಡೋದಾದ್ರೆ, ಕ್ರಿಸ್ತಶಕ ಹನ್ನೊಂದನೇ ಶತಮಾನದಲ್ಲಿ ಚೋಳ ದೊರೆಯಾದಂತಹ ಗಂಗರಾಜನು ಈ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾನೆಂದು ತಿಳಿದು ಬಂದಿದೆ. ಅಂದಹಾಗೆ ಈ ಬೆಟ್ಟಕ್ಕೆ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿ ಬೆಟ್ಟ ಅಂತ ಯಾಕೆ ಕರೀತಾರೆ ಅಂದ್ರೆ, ಇಲ್ಲಿಯ ಸ್ಥಳ ಪುರಾಣದ ಪ್ರಕಾರ ಕರ್ನಾಟಕದಲ್ಲಿ ಆರಂಭವಾಗುವ ಮೊದಲ ಮುಂಗಾರುವಿನ ಮೊದಲ ಸಿಡಿಲು ಈ ಬೆಟ್ಟದಪುರದ ಬೆಟ್ಟಕ್ಕೆ ತಾಗುತ್ತದೆ ಎಂಬುದು ಇಲ್ಲಿಯ ಸ್ಥಳೀಯ ಜನರ ನಂಬಿಕೆಯಾಗಿದೆ. ಬೆಟ್ಟವನ್ನು ಹತ್ತುವ ಮಾರ್ಗ ಮಧ್ಯದಲ್ಲಿ ನಮಗೆ ಹಲವಾರು ಗೋಪುರಗಳು, ಮಂಟಪಗಳು, ಶಿಲಾಸ್ತಂಭಗಳು ಮತ್ತು ನಂದಿ ವಿಗ್ರಹಗಳು ಸಹ ಕಂಡುಬರುತ್ತವೆ. ಅಲ್ಲಲ್ಲಿ ಟಿಬೆಟಿಯನ್ ಜನರ ಆಚರಣೆಯ ಬಾವುಟಗಳು ಸಹ ಕಂಡುಬರುತ್ತವೆ. ಈ ಬೆಟ್ಟದ ಬಗ್ಗೆ ನಿಮಗೆ ಮೊದಲೇ ಗೊತ್ತಿತ್ತು ಅಂದ್ರೆ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲ ಇದೇ ಮೊದಲನೇ ಬಾರಿ ನೀವು ಈ ವಿಷಯವನ್ನು ತಿಳ್ಕೊಳ್ತಾ ಇರೋದು ಅಂದ್ರೆ ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ Raj-view ಯೂಟ್ಯೂಬ್ ಚಾನೆಲ್ಗೆ ಭೇಟಿ ನೀಡಿ ಹೆಚ್ಚಿನ ವಿಷಯವನ್ನು ತಿಳಿದುಕೊಳ್ಳಿ.